ಅದೆಲ್ಲ ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಯಾರು ಅಪ್ಲೋಡ್ ಮಾಡಲಿಲ್ಲ, ಯಾರು ಅಪ್ಲೋಡ್ ಮಾಡಲಿಲ್ಲ, ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ.
ಯಾರು ಅಪ್ಲೋಡ್ ಮಾಡಲಿಲ್ಲ, ಯಾರು ನೋಡ್ಲಿಲ್ಲ.
ಓ ಫೈನ್, ನಾವು ಶುರುವಿಂದ ವ್ಲಾಗ್ ಸ್ಟಾರ್ಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಅಂಬಿ.
ನಾವೀಗ ಹೋಗ್ತಾ ಇದ್ದೇವೆ ವಿವಿಪುರಂ ಫುಡ್ ಸ್ಟ್ರೀಟಿಗೆ, ಆಯ್ತಾ. ನಾನು 2 ವರ್ಷದ ಹಿಂದೆ ಬಂದಾಗ ಇಲ್ಲಿ ರೋಡೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ಆಸೆಪಟ್ಟು ಬಂದದ್ದೇ ಬಂದಿತ್ತು, ಎಂತ ಇರಲಿಲ್ಲ.
ಅದು ನನ್ನನ್ನು ಬಿಟ್ಟು ಬಂದದಕ್ಕೆ ಸಿಕ್ಕಿದೆ.
ಹೌದಂತೆ, ಅವನನ್ನು ಬಿಟ್ಟು ಬಂದದಕ್ಕೆ ಸಿಗ್ಲಿಲ್ಲ ಅಂತ ಆಗಿರ್ಬೋದು. ಈಗ ಅವರ ಜೊತೆ ಬರುವಾಗಾಯ್ತು. ಸೊ ಗಮ್ಮತ್ತು ತಿಂದು ಹೋಗುವ ಅಂತ ಇಲ್ಲಿಗೆ ಬಂದಿದ್ದೇವೆ.
ಹ್ಮ್ ಹ್ಮ್
ಫುಲ್ ವೆಜ್ ಸ್ಟ್ರೀಟ್ ಇದು, ವೆಜ್ ಫುಡ್ ಸ್ಟ್ರೀಟ್. ಎಂತೆಲ್ಲ ಸಿಗ್ತದೆ ಎಲ್ಲವನ್ನು ಒಂದು ಟೇಸ್ಟ್ ಮಾಡಿ ಹೋಗುದು. ನಾವಿಲ್ಲಿ ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಜಾಗ ಸಿಕ್ಕಿತ್ತಾಯ್ತಾ, ಅಲ್ಲಿ ಕೂತ್ಕೊಂಡಿದ್ದೇವೆ. ಈ ಮಕ್ಕಳನ್ನು ಹಿಡ್ಕೊಂಡು ನಿಂತ್ಕೊಂಡು ತಿನ್ನೋದು ಕಷ್ಟ ಅಂತ ಹೇಳಿ ಅವರು 3 ಜನ ಗಂಡಸರು ಅಲ್ಲಿ ಆರ್ಡರ್ ಕೊಡ್ಲಿಕ್ಕೆ ಹೋಗಿದ್ದಾರೆ, ಎಂತ ಬೇಕು ಅದೆಲ್ಲ. ತಿನ್ನೋದು ಕಂಡ ಕೂಡಲೇ ನಮ್ಮ ಪುಟ್ಟಕ್ಕನಿಗೆ ಹಸಿವು ಜೋರಾಗಿದೆ. ತಾತ ಅಂತ ಹೇಳಿಕ್ ಶುರು ಮಾಡಿದಾಳೆ. ಅಲ್ಲಿ ಇಲ್ಲಿ ತಿನ್ನೋರಂತ್ರ ಎಲ್ಲ ಪಾಪ ಅಂತ ಹೇಳಿ ಖಂಡಿತ ಪುಟ್ಟಕ್ಕನನ್ನು. ನಾವು ಲಾಲ್ ಬಾಗ್ ಎಲ್ಲ ಹೋಗಿ ಬಂದದ್ದಲ್ಲ. ಹಾಗೆ ನಾನು ಲಾಲ್ ಬಾಗ್ ಮತ್ತೆ ಬೆಂಗಳೂರಿಗೆ ಬರುವ ವಿಡಿಯೋನೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಯಾರಾದರೂ ನೋಡಲಿಲ್ಲ ಅಂತ ಹೇಳಿದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ನೋಡಬಹುದಾಯ್ತಾ. ಮಕ್ಕಳಿಗೆ ಪ್ಲೇನ್ ದೋಸೆನೇ ತಗೊಂಡೆ ನಾನು, ಇನ್ನು ಬೇರೆ ಎಲ್ಲ ಖಾರ ಇರ್ತದೆ ಮಸಾಲೆ ಹಾಕಿ ಅಂತ ಹೇಳಿ. ಸೊ ಅಪ್ಪ ಇಲ್ಲಿ ನೋಡಿ ಜಿಲೇಬಿ ಚಾಟ್ ತಿಂತಿದ್ದಾರೆ. ಹೆಂಗಿದ್ದಪ್ಪ?
ಸೂಪರ್.
ಸೂಪರಾ? ಸೊ ಅಮ್ಮ ಎವರ್ ಫೇವ್ರೇಟ್ ಅವರಿಗೆ ಗೋಬಿ ಮಂಚೂರಿ, ಅದನ್ನು ತಿಂತಾ ಇದ್ದಾರೆ. ತಮ್ಮ ಛೋಲೆ ಬಚೋರೆ ತಗೊಂಡಿದ್ದ. ಹಾಗೆ ಅಮ್ಮನಲ್ಲಿ ಟೇಸ್ಟ್ ಮಾಡು ಟೇಸ್ಟ್ ಮಾಡು ಅಂತ ಹೇಳ್ತಾರೆ. ಸಾಕು ಸಾಕು ಅಂತೆ, ಸಾಕಂತೆ. ಇವರು ವೆಯ್ಟಿಂಗ್ ಇವರ ಆರ್ಡರಿಗೋಸ್ಕರ. ಇವರು ದಹಿಪುರಿ ತಿಂತಾ ಇದ್ದಾರೆ. ಅಲ್ಲಿ ರಾಜ್ ಕಚೋರಿ ಉಂಟು. ಇವಳಿಗೆ ನೀರ್ ಕಂಡಿತ್ತು, ನೀರ್ ಬೇಕು ತಾತ ಅಂತ ಕೊಡ್ತೆ. ಆಹಾರ ಪ್ರಿಯರು ಏನಿದ್ರು ಯಾವುದೇ ಆಹಾರ ಇದ್ರೂ ಬಿಡುವುದಿಲ್ಲ ಆಯಿತಾ. ಅವರಿಗೆ ಇಷ್ಟವಾದದ್ದು ಅಥವಾ ಹೊಸತೇನಾದ್ರಿದ್ರೆ ಅದನ್ನು ಪ್ರಯತ್ನಿಸಿ ಪ್ರಯತ್ನಿಸ್ತಾರೆ. ಹಾಗೆ ನಮಗೆ ರೋಲ್ ಐಸ್ ಕ್ರೀಮ್ ಈ ಥರ ಐಸ್ ಇದರಲ್ಲಿ ಇಟ್ಟುಕೊಂಡು ಮಾಡುವಂಥದ್ದು ಒಂದು ತಿನ್ನಬೇಕು ಅಂತ ಇತ್ತು. ವಿವಿಪುರಂ ಫುಡ್ ಸ್ಟ್ರೀಟಲ್ಲಿ ಸಿಕ್ಕಿತ್ತಲ್ಲ, ಹಾಗಾಗಿ ಅದನ್ನು ಟ್ರೈ ಮಾಡಿಯೇ ಬಿಟ್ಟೆವು. ಸ್ವಲ್ಪ ಹಾರ್ಡ್ ಅಂತ ಫೀಲ್ ಆಗ್ತದೆ ಅದನ್ನು ತುಂಡು ಮಾಡಬೇಕಿದ್ರೆ, ಬಟ್ ಅದೊಂಥರ ನಮ್ಮ ಮಾಮೂಲಿ ಐಸ್ ಕ್ರೀಮಿಗಿಂತ ಬೇರೆ ಒಂದು ರುಚಿ ಇರ್ತದೆ. ಬಹುಶಃ ಅದರದ್ದೇನಾದೊಂದು ಟೆಕ್ನಿಕ್ ಇರ್ಬೋದು, ನನಗೂ ಅದು ಗೊತ್ತಿಲ್ಲ. ಅಂತೂ ವಿವಿಪುರಂ ಫುಡ್ ಸ್ಟ್ರೀಟ್ ಅಂತ ಹೇಳೋದು ಒಂದು ತಿನಿಸು ಪ್ರಿಯರಿಗೆ ಭಾರಿ ಒಂದು ಒಳ್ಳೆಯ ಜಾಗ ಆಯಿತಾ. ನೀವು ಬೆಂಗಳೂರಲ್ಲಿದ್ದರೆ ಅಥವಾ ಬೆಂಗಳೂರಿಗೊಮ್ಮೆ ವಿಸಿಟ್ ಮಾಡಿದರೆ, ನೀವು ಆಹಾರ ಪ್ರಿಯರಾಗಿದ್ದರೆ ವಿವಿಪುರಂ ಫುಡ್ ಸ್ಟ್ರೀಟಿಗೆ ಖಂಡಿತ ಹೋಗಬಹುದು.
ಹಾಗೆ ನಿಮ್ಮಲ್ಲಿ ಎಷ್ಟು ಜನ ಹೋಗಿದ್ದೀರಾ ಅಂತ ನನಗೆ ಒಂದು ಕಮೆಂಟ್ನಲ್ಲಿ ತಿಳಿಸಿ, ನನಗೂ ಸಂತೋಷ ಆಗ್ತದೆ. ಓ, ನನ್ನ ಹಾಗೆ ಫುಡ್ಡನ್ನು ಆಸೆಪಟ್ಟು ತಿನ್ನುವವರು, ಇಷ್ಟಪಟ್ಟು ತಿನ್ನುವವರು ಸುಮಾರು ಜನ ಇದ್ದಾರೆ ಅಂತ ಹೇಳಿ.
ಅಲ್ಲಿ ಎಲ್ಲ ಥರದ ಫುಡ್ ಐಟಮು ಸಿಗ್ತದೆ.
ದೊಡ್ಡವರಿಂದ ಹಿಡಿದು ಸಣ್ಣವರವರೆಗೆ ಕೂಡ ಕಣ್ಣು ಸೆಳೆಯುವಂಥದ್ದು, ನಾಲಿಗೆ ಎಳೆಯುವಂಥದ್ದು ಎಲ್ಲದು ಕೂಡ ಉಂಟು. ಹಣ ಕೂಡ ಹಾಗೆ ಒಂದೊಂದು ಐಟಮಿಗೆ ಒಂದೊಂದು ರೀತಿಯಲ್ಲಿ ಉಂಟು. ದೋಸೆ ಅಂತ ಹೇಳಿ ಬಂದಾಗ ಬೇರೆ ಬೇರೆ ರೀತಿಯ ದೋಸೆ ಉಂಟು. ಚಾಟ್ಸ್ ಅಂತ ಬಂದಾಗ ಅದರಲ್ಲೂ ಅಷ್ಟೇ, ಇಷ್ಟರವರೆಗೆ ತಿನ್ನದೇ ಇರುವಂಥದ್ದು, ತಿಂದಿದ್ರೆ ಅದರಲ್ಲಿ ಬೇರೆ ಬೇರೆ ನಮೂನೆ ರುಚಿದು ಇಂಥದ್ದೆಲ್ಲ ಉಂಟು. ಸೊ ನಿಮಗೆ ಯಾರಿಗಾದರೂ ಏನಾದರೂ ಪ್ರಯತ್ನಿಸಬೇಕು, ಒಂದು ಫುಲ್ ಆಹಾರಗಳದ್ದೇ ಲೋಕದಲ್ಲಿ ತೇಲಾಡಬೇಕು ಅಂತ ಹೇಳಿದರೆ ನೀವು ಖಂಡಿತ ವಿವಿಪುರಂ ಫುಡ್ ಸ್ಟ್ರೀಟಿಗೆ ಹೋಗಬಹುದು. ಎಷ್ಟೋ ದಿವಸದ ನನ್ನ ಕನಸು ಒಂದು ನನಸಾಯಿತು ವಿವಿಪುರಂ ಫುಡ್ ಸ್ಟ್ರೀಟಿಗೆ ಹೋಗುವಂಥದ್ದು. ನೋಡಿಲ್ಲಿ ನಾನು ಇಷ್ಟೆಲ್ಲ ಮಾತಾಡುವಷ್ಟೊತ್ತಿಗೆ ನಿಮ್ಮ ಜೊತೆ ಇಲ್ಲಿ ರೋಲ್ ಐಸ್ ಕ್ರೀಮ್ ತಯಾರಾಗ್ತಾ ಬಂತು. ಯಾವ ಥರ ಚಂದ ಮಾಡಿ ರೋಲ್ ಮಾಡ್ತಿದ್ದಾರೆ ನೋಡಿ. ಅದು ಆ ಥರ ರೋಲ್ ಆಗ್ತಾ ಬರಬೇಕಿದ್ರೆ ಅದಕ್ಕೆ ಅಷ್ಟೇ ಏನೊಂದು ಎಫರ್ಟ್ ಐಸ್ ಕ್ರೀಮಿಗೆ ಹಾಕಬೇಕಾದಂಥ ಅವರೇನೋ ಒಂದು ಟ್ರಿಕ್ಸ್ ಎಲ್ಲ ಅದು ಸರಿ ವರ್ಕೌಟ್ ಆಗಬೇಕು. ಸೊ ನಾವು ತಗೊಂಡದ್ದು ಬ್ಲೂಬೆರಿ ಮತ್ತು ರಸ್ಬೆರಿ ಫ್ಲೇವರ್, ಎರಡು ಒಳ್ಳೆಯದಿತ್ತು. ಸ್ವಲ್ಪ ಹತ್ತಿರ ಹತ್ತಿರ ಸಿಮಿಲಾರಿಟೀಸ್ ಇತ್ತು, ಬೇರೆ ಏನಾದರೂ ತಗೊಳ್ಬೋದಿತ್ತು ಅಂತ ಅನ್ನಿಸಿತ್ತು. ಆದರೆ ರುಚಿ ಎರಡಕ್ಕೂ ಸ್ವಲ್ಪ ವ್ಯತ್ಯಾಸ ಇತ್ತು, ರುಚಿಯಾಗಿತ್ತು. ರೋಲ್ ಐಸ್ ಕ್ರೀಮ್ ಯಾರಿಗಾರು ಟ್ರೈ ಮಾಡಬೇಕು ಅಂತ ಹೇಳಿದರೆ ಟ್ರೈ ಮಾಡಿ ಆಯಿತಾ, ರುಚಿ ಭಾರಿ ಒಳ್ಳೆಯದಾಗ್ತದೆ. ಸ್ವಲ್ಪ ಹಾಲೆಲ್ಲ ಹಾಕಿ ಏನೋ ಎಲ್ಲ ಮಾಡ್ತಾರೆ ಅವರು, ಅಂತೂ ರುಚಿಯಾಗಿ ಇತ್ತು. ಇಡೀ ಜನ ಜಂಗುಳಿ ಆಯ್ತಾ. ನನಗೆ ಪುತ್ತೂರು ಜಾತ್ರೆ ನೆನಪಾಗ್ತಾ ಉಂಟು. ಐಸ್ ಕ್ರೀಮ್ ತಿಂದಾಯ್ತು, ಚಾಟ್ಸ್ ತಿಂದಾಯ್ತು, ದೋಸೆ ತಿಂದಾಯ್ತು, ಅದು ಇದು ತಿಂದಾಯ್ತು. ಇಲ್ಲಿ ರಾಮದೇವರ ದೇವಸ್ಥಾನ ಉಂಟು, ಅಲ್ಲಿ ಮಹಾಮಂಗಳಾರತಿ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಎಂತ ಭಾಗ್ಯವಯ್ಯ ಅಲ್ಲ. ಹಾಗೆ ಒಂದೊಂದು ನೋಡುವಾಗ ಆಸೆ ಆಗ್ತದೆ, ಹೊಟ್ಟೆ ಫುಲ್ ಆಗಿದೆ ಅಂತ ಫೀಲ್ ಆಗ್ತದೆ. ಎಂತ ಮಾಡುದು ಗೊತ್ತಿಲ್ಲ. ಇವನೊಬ್ಬ ನನ್ನನ್ನು ನೋಡ್ತಿದ್ದಾನೆ, ಇವಳು ಎಂತ ಹೇಳ್ತಿದ್ದಾಳೆ ಅಂತ. ಹೇಗಾಯ್ತು ತಿಂದು?
ಬಾಯೆಲ್ಲ ಜುಮ್ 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 ಆಗ್ತಾ ಉಂಟು.
ಐಸ್ ಕ್ರೀಮ್ ತಿಂದ ಅಪ್ಪನಿಗೆ?
ಹಾ, ಐಸ್ ಕ್ರೀಮ್ ರೋಲ್ ತಿಂದದ್ದು.
ಭಾರಿ ಸೂಪರ್ ಉಂಟು. ಹಿಂದಿನ ಸಾರಿ ಬಂದಾಗೆಲ್ಲ ಇಲ್ಲಿ ರಿಪೇರಿ ಆಗ್ತಿತ್ತು.
ಕನ್ಸ್ಟ್ರಕ್ಷನ್ ಆಗ್ತಿತ್ತು, ರೋಡ್ ರಿಪೇರಿ ಆಗ್ತಿತ್ತಲ್ಲ.
ಹಾ, ಅವಾಗ ಎಂತ ಸಿಕ್ಲಿಲ್ಲ.
ಅದ ಬಾ, ಒಂದು ಐಸ್ ಕ್ರೀಮ್ ತಂದು.
ಹಾ, ಹಾಗೆ ಇಲ್ಲಿ ಓ ಇವ್ರು ಎಲ್ಲಿ ಹೋಗಿದ್ದಾರೆ ಅಂತ ನಾವು ಹುಡುಕುದು.
ಫಲೂಡವ ಅದು ಫಲೂಡವ.
ಅವರು ಒಂದು ಫಲೂಡ ತಗೊಂಡು ಬಂದಿದ್ದಾರೆ ಮೆಲ್ಲ ಹೋಗಿ. ಅವರಿಗೆ ಅಂತದ್ದೆಲ್ಲ ಭಾರಿ ಇಷ್ಟ, ಅದನ್ನ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಎಲ್ಲಿ ಹೋದ್ರೆ ಅಂತ ನೋಡಿದ್ರೆ ಅವ್ರವ್ರಿಗೆ ಬೇಕಾದಂತ ತಿನ್ಲಿಕ್ಕೆ ತರ್ಲಿಕ್ಕೆ ಹೋಗಿದ್ದಾರೆ. ಯಪ್ಪಾ ನನ್ನ ಗಂಡನೇ. ನೀವು ಎಸ್ಕೇಪ್ ಆದದ್ದು ಇದಕ್ಕ?
ಅಲ್ಲ, ಹಂಗೆ ನೋಡ್ಲಿಕ್ಕೆ ಹೋದ್ ನಿಂಗೆ ಕಾಣುದಿಲ್ಲ.
ಹಾ ಹಾ.
ಹಾ ಹಾ, ಬೇರೆ.
ಅಮ್ಮನಿಗೆ ಹೇಗಾಯ್ತು?
ಭಾರಿ ಖುಷಿ ಆಯ್ತು. ಎಲ್ಲ ಎಲ್ಲ ಚೆನ್ನಾಗಿ ಆಯ್ತು, ಚೆನ್ನಾಗಿ.
ಉಚ್ಚಾಡ ಉಚ್ಚಾಡ ಕೇಳ. ಆಹಾ. ಉಫ್, ಗಮ್ಮತ್ ತಿಂದಾಯ್ತು. ಅಲ್ಲಿಂದ ಹೊರಟು ಈಗ ಮೆಟ್ರೋಗೆ ಹೋಗ್ತಾ ಇದ್ದೇವೆ ದೊಡ್ಡಪ್ಪನ ಮನೆಗೆ ವಾಪಸ್ ಹೋಗ್ಲಿಕ್ಕೆ. ಪುಟ್ಟಕ್ಕನಿಗೆ ಮಾತ್ರ ಭಾರಿ ಖುಷಿಯಾಗಿದೆ ಆಯ್ತಾ. ಅವಳಿಗೆ ಅಲ್ಲಿ ವೆಹಿಕಲ್ ಆ ಕಡೆ ಈ ಕಡೆ ಹೋಗುದು ನೋಡ್ಲಿಕ್ಕೆಲ್ಲ ಗೌಜಿ ಆಯ್ತು. ಆಮೇಲೆ ಎಸ್ಪೆಷಲಿ ನಾಯಿಗಳಿಲ್ಲಿ ತುಂಬ ಉಂಟಲ್ಲ, ಅದನ್ನ ನೋಡ್ಲಿಕ್ಕೆ ಗಮ್ಮತ್ತಾಯ್ತು. ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ಅವಳು ಎಲ್ಲ ಕೈಗೆ ಹೋಗಿ ಎಲ್ಲರ ಕೈಯಲ್ಲಿ, ಅಪ್ಪ ಅಮ್ಮ ನನ್ನ ತಮ್ಮ ಎಲ್ಲರ ಕೈಗೂ ಹೋಗುವಷ್ಟು ಅಡ್ಜಸ್ಟ್ ಆದ್ಲು. ಸೊ ನನಗೆ ಅದು ಖುಷಿ ಆದದ್ದು. ನನ್ನ ಮಗಳಿಗೆ ಇಂಥದ್ದೆಲ್ಲ ಭಯ ಆಯ್ತಾ, ಅಳ್ಲಿಕ್ಕೆ ಶುರು ಮಾಡಿದ್ಲು. ನನ್ನ ಅಮ್ಮ ನೋಡಿ ಮೆಟ್ಲು ಹತ್ತಿಕೊಂಡು ಹೋಗ್ತಿದ್ದಾರೆ, ಏನು ತೊಂದರೆ ಇಲ್ಲ. ಇದು ಸಹ ಒಂದೇ ಸ್ಪೀಡು, ವಾಕ್ ಸಹ ಒಂದೇ ಸ್ಪೀಡು. ನೋಡಿ ಅವರು ಕೂಡ ತಲುಪಿದ್ರು ನಮ್ಮ ಜೊತೆ, ಅಷ್ಟೇ ಸ್ಪೀಡ್, ದೊಡ್ಡ ವಿಷಯ ಅಂತ ಇಲ್ಲ.
ಇದಾಗಿತ್ತು ನಮ್ಮ ವಿವಿಪುರಂ ಫುಡ್ ಸ್ಟ್ರೀಟ್ನ ಒಂದು ವ್ಲಾಗ್. ನಾವು ಸುಮಾರೆಲ್ಲ ಐಟಮ್ ತಿಂದಿದ್ದೇವೆ. ನಾವು ತಿಂದ ಎಲ್ಲ ಐಟಮನ್ನು ನನಗೆ ಹಾಕ್ಲಿಕ್ಕಾಗಲಿಲ್ಲ. ಇರಲಿ, ನೀವು ಹೋಗಿ ಟೇಸ್ಟ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.